ಪ್ರಯಾಗರಾಜನ ಮಂದಿ ಹೋಗಿ ಮುಳುಗುದೇ ಮುಳುಗುದು, ನೀರಾಗ ಮುಳುಗುದೇ ಮುಳುಗುದು. ಕವಿ ಸರ್ವಜ್ಞ ಕೇಳ್ತಾನ, ಮೀ ಪರೆ ಪೋಪರೆ ಪಾಪವೇನದು ಕೆಸರೇ, ಮೀ ಮಾಡ್ಲಾರ್ದ ಪಾಪ ಮಾಡಿ ಏನೇನು ಹೊಲಸು ದಂಧೆ ಮಾಡಿ ನೀರಾಗ ಮುಳುಗಿ ಮುಳುಗಿ ಎದ್ರ ನಿನಗದೇನು ಪಾಪನು ದೇಹ ಕಂಟಿದ ರಾಡಿನ ಕೆಸರನ?
ಇದ್ರ ಬಗ್ಗೆ ಜನರಿಗೆ ತುಂಬಾನೇ ಗೊಂದಲ ಇದೆ. ನಿಜವಾಗ್ಲೂ ನೀರಿನಲ್ಲಿ ಮುಳುಗಿದ್ರೆ ಪಾಪಗಳು ಪರಿಹಾರ ಆಗ್ತಾವ? ಕೆಲವೊಬ್ರು ಇದನ್ನ ನಂಬ್ತಾರೆ, ಇನ್ನು ಕೆಲವೊಬ್ರು ನಂಬೋದಿಲ್ಲ. ಹಾಗಾದ್ರೆ ಯಾವುದು ಸತ್ಯ? ಈ ಒಂದು ವಿಡಿಯೋ ನೀವು ಪೂರ್ತಿಯಾಗಿ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ, ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳಿ. ದೇವರು ಧರ್ಮ ಅನ್ನೋ ಒಂದು ವಿಷಯದಲ್ಲಿ ಎರಡು ರೀತಿಯಲ್ಲಿ ಜನರು ನಂಬಿಕೆಯನ್ನ ಇಡ್ತಾರೆ. ಕೆಲವರು ಹಿಂದಿನ ಜನರು ಏನು ಅನುಸರಿಸ್ತಾ ಇದ್ರೋ, ಯಾವ ರೀತಿಯಲ್ಲಿ ನಂಬಿಕೆಗಳನ್ನ ಇಟ್ಕೊಂಡಿದ್ರೋ ಅದೇ ರೀತಿಯಲ್ಲಿ ಇವರು ಕೂಡ ಫಾಲೋ ಆಗ್ತಿರ್ತಾರೆ. ಅವರ ಒಂದು ಸಂಪ್ರದಾಯಗಳನ್ನ ಮಾಡ್ತಾ ಇರ್ತಾರೆ. ಏನೇ ಕೇಳಿದ್ರೂ ಇದು ನಮ್ಮ ಹಿರಿಯರು ಮಾಡಿದ್ದು, ಅವ್ರು ಏನೇ ಮಾಡಿದ್ರು ನಮ್ಮ ಒಳ್ಳೇದಕ್ಕೇನೆ ಮಾಡಿರ್ತಾರೆ ಅಂತ ಹೇಳಿ ಅವರನ್ನೇ ಫಾಲೋ ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ ಕೆಲವೊಬ್ರು ಇರ್ತಾರೆ, ದೇವರು ಧರ್ಮ ಅನ್ನೋ ಒಂದು ವಿಷಯದಲ್ಲಿ ಯಾರು ಏನೇ ಹೇಳಿದ್ರು ಅದನ್ನ ನಂಬೋದಿಲ್ಲ. ಸಡನ್ ಆಗಿ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ, ಆಲೋಚನೆ ಮಾಡ್ತಾರೆ, ಯಾವುದು ತಪ್ಪು ಯಾವುದು ಸರಿ ಅನ್ನೋದನ್ನ ತಿಳ್ಕೊಂಡು ನಂಬಿಕೆಯನ್ನ ಇಡ್ತಾರೆ. ಯಾರು ಹಿಂದಿನ ಜನರನ್ನ ಹಿರಿಯರನ್ನ ಫಾಲೋ ಮಾಡ್ತಿದ್ದಾರೋ ಅವರಿಗೆ ನಾನು ಹೇಳೋದೇನಂದ್ರೆ, ನೋಡಿ, ಪ್ರತಿಯೊಂದು ಕುಟುಂಬದಲ್ಲೂ ಒಬ್ಬ ಯಜಮಾನ ಅನ್ನೋನ್ ಇದ್ದೇ ಇರ್ತಾನೆ, ಅಂದ್ರೆ ಒಬ್ಬ ಹಿರಿಯ ವ್ಯಕ್ತಿ ಇದ್ದೇ ಇರ್ತಾನೆ. ನಮಗೆ ಒಂದು ಚೆನ್ನಾಗಿ ಗೊತ್ತಿರಬೇಕು, ಒಂದು ಕುಟುಂಬದಲ್ಲಿ ಯಾರೋ ಒಬ್ರಿಗೆ, ಹಿರಿಯರಿಗೆ ಮಾತ್ರ ಬುದ್ಧಿಶಕ್ತಿಯನ್ನ, ವಿಚಾರ ಮಾಡೋ ಶಕ್ತಿಯನ್ನ, ಜ್ಞಾನವನ್ನ ದೇವರು ನೀಡಿರೋದಿಲ್ಲ. ಪ್ರತಿಯೊಬ್ಬರಿಗೂ, ಕುಟುಂಬದಲ್ಲಿರುವ ಪ್ರತಿಯೊಬ್ಬರಿಗೂ ಬುದ್ಧಿಶಕ್ತಿಯನ್ನ, ವಿಚಾರ ಮಾಡೋ ಶಕ್ತಿಯನ್ನ ಕೊಟ್ಟಿರ್ತಾನೆ. ಇದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಹಿರಿಯರು ಏನೇ ಹೇಳಿದ್ರೂ ಕೆಲವೊಬ್ರು ಅದಕ್ಕೆ ತಲೆ ಅಲ್ಲಾಡಿಸ್ತಾ ಇರ್ತಾರೆ. ಅದು ಸರಿನೋ ಅಥವಾ ತಪ್ಪೋ ಯೋಚನೆ ಕೂಡ ಮಾಡೋದಿಲ್ಲ. ಅವ್ರೇನಾದ್ರು ಕೆಲವೊಂದು ಸಂಪ್ರದಾಯಗಳನ್ನು ಮಾಡ್ತಾ ಇದ್ರೆ ಯಾಕೆ ಮಾಡ್ತಾ ಇದ್ದಾರೆ, ಅದರ ಹಿಂದಿನ ಉದ್ದೇಶ ಏನು ಅನ್ನೋದನ್ನ ತಿಳ್ಕೋಬೇಕು. ಯಾವುದಾದ್ರ ಮೇಲೆ ನಂಬಿಕೆ ಇಡ್ತಾ ಇದ್ರೆ ಅದ್ರ ಮೇಲೆ ಯಾಕೆ ನಂಬಿಕೆ ಇಟ್ಟಿದ್ದೀರಾ, ಅದರ ಉದ್ದೇಶ ಏನು ಅನ್ನೋದನ್ನ ತಿಳ್ಕೋಬೇಕು. ಆದರೆ ಎಷ್ಟೋ ಜನ ಹಿರಿಯರು ಅಂದ್ರೆ ಅವರನ್ನು ದೇವರ ರೀತಿಯಲ್ಲಿ ನೋಡ್ತಾರೆ, ಏನು ಪ್ರಶ್ನೆನೇ ಮಾಡೋದಿಲ್ಲ. ಪ್ರಶ್ನೆ ಮಾಡಲಿಲ್ಲ ಅಂದ್ರೆ ನಮಗೆ ಯಾವುದಕ್ಕೂ ಉತ್ತರ ಸಿಗೋದಿಲ್ಲ, ಸತ್ ಸತ್ಯನೂ ಕೂಡ ಅರ್ಥ ಆಗೋದಿಲ್ಲ. ಒಂದು ತಿಳ್ಕೊಳ್ಳಿ, ಈ ಪ್ರಪಂಚದಲ್ಲಿ ಯಾರು ಪರಿಪೂರ್ಣರಿಲ್ಲ.
ಯಾರು ಹಂಡ್ರೆಡ್ ಪರ್ಸೆಂಟ್ ಸತ್ಯವಂತರು ಇಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ವ್ಯಕ್ತಿ ತಪ್ಪು ಮಾಡ್ತಾನೇ ಇರ್ತಾನೆ. ಇದು ಒಂದು ನೇಚರ್. ಹೀಗಿರುವಾಗ ಹಿರಿಯರು, ಹಿಂದಿನವರು ಅವರು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿರ್ತಾರೆ, ಅವ್ರು ಅವ್ರು ಏನೇ ಮಾಡಿದ್ರು ಕರೆಕ್ಟಾಗೆ ಮಾಡಿರ್ತಾರೆ ಅನ್ನೋ ಒಂದು ನಂಬಿಕೆ ಇದೆಯಲ್ಲ, ನಿಜವಾಗ್ಲೂ ಇದು ನಮ್ಮನ್ನ ಮೂರ್ಖರನ್ನಾಗಿ ಮಾಡುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ಹಿರಿಯರ ಮೇಲೆ ಗೌರವ ಇರಬೇಕು, ನಾವು ಅವರನ್ನ ಪ್ರೀತಿಸ್ಬೇಕು. ಅವರು ಕೆಲವೊಂದು ವಿಷಯಗಳನ್ನ ಹೇಳ್ತಾ ಇರ್ತಾರೆ, ನಾವು ಅವುಗಳನ್ನ ತಾಳ್ಮೆಯಿಂದ ಕೇಳಬೇಕು. ಯಾಕೆಂದ್ರೆ ನೋಡಿ, ಜೀವನದಲ್ಲಿ ಅವರಿಗೆ ಸಾಕಷ್ಟು ಅನುಭವಗಳು ಆಗಿರ್ತವೆ. ಹಾಗಾಗಿ ನಾವು ಎಡವಬಾರ್ದು, ತಪ್ಪುಗಳನ್ನ ಮಾಡಬಾರ್ದು ಅಂತ ಹೇಳಿ ಅವರು ಕೆಲವೊಂದು ವಿಷಯಗಳನ್ನ ಹೇಳ್ತಾ ಇರ್ತಾರೆ. ನಾವು ಅವುಗಳನ್ನ ಕೇಳಬೇಕು, ಬೇಡ ಅನ್ನೋದಿಲ್ಲ. ಆದರೆ ಯಾವುದನ್ನು ಕುರುಡಾಗಿ ನಂಬಾರ್ದು. ನೋಡಿ, ಅವರು ಆಚರಿಸೋ ಸಂಪ್ರದಾಯದಲ್ಲಿ, ಅವರು ಇಟ್ಟಿರೋ ನಂಬಿಕೆಯಲ್ಲಿ ಏನಾರು ಒಂದು ಸಣ್ಣ ದೋಷ ಇತ್ತು ಅಂದ್ರೆ ಅದನ್ನ ನಾವು ಮುಂದುವರಿಸ್ತೀವಿ. ಯಾಕಂದ್ರೆ ಅವ್ರು ಏನ್ ಮಾಡಿದಾರೋ ನಾವು ಅದನ್ನೇ ಮಾಡ್ತಾ ಇರ್ತೀವಲ್ವಾ. ಹಾಗಾಗಿ ನಮ್ಮ ಮುಂದಿನ ಪೀಳಿಗೆಗಳು ಕೂಡ ಅದನ್ನೇ ಫಾಲೋ ಮಾಡ್ತಿರ್ತವೆ. ಇದು ಆಗ್ಬಾರ್ದು. ನಂಬಿಕೆಯಲ್ಲಿ, ಸಂಪ್ರದಾಯಗಳಲ್ಲಿ ಯಾವುದೇ ರೀತಿಯಾದ ಮೂಢನಂಬಿಕೆಗಳು ಇರಬಾರ್ದು ಅಂದ್ರೆ ನಾವು ಈವಾಗಲೇ ಅವುಗಳ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಅವುಗಳಿಂದ ದೂರ ಇರಬೇಕು. ಯಾಕೆ ಇದ್ರ ಬಗ್ಗೆ ಇಷ್ಟೊಂದು ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬದುಕು, ಜೀವನ, ಬದುಕೋ ರೀತಿ ಇದೆಯಲ್ಲ, ಅದು ತುಂಬಾನೇ ಅಂದ್ರೆ ತುಂಬಾನೇ ಮುಖ್ಯ. ನೋಡಿ, ನಮ್ಮ ಸುತ್ತಮುತ್ತ ಎಷ್ಟೋ ವಸ್ತುಗಳಿದಾವೆ, ರೈಟ್? ಭೂಮಿ, ಸೂರ್ಯ, ಚಂದ್ರ, ಗಾಳಿ, ಬೆಳಕು, ಬೆಟ್ ಬೆಟ್ಟ, ಗುಡ್ಡ, ಗಿಡ, ಮರ, ಹೀಗೆ ಅನೇಕ ವಸ್ತುಗಳಿದ್ದಾವೆ. ಇವುಗಳನ್ನ ಯಾವನೂ ಮನುಷ್ಯ ಕ್ರಿಯೇಟ್ ಮಾಡಿಲ್ಲ, ರೈಟ್? ನಾವು ಹುಟ್ಟೋಕಿನ್ನ ಮುಂಚೆ ಇವೆಲ್ಲ ರೆಡಿ ಇದ್ದಾವೆ. ಯಾರಿಗೋಸ್ಕರ? ನಮಗೋಸ್ಕರ. ಇವುಗಳನ್ನ ಯಾರು ಕ್ರಿಯೇಟ್ ಮಾಡಿದ್ದಾರೆ? ದೇವರು. ನೋಡಿ, ಪ್ರಕೃತಿಯಲ್ಲಿ ಎಲ್ಲವೂ ಅದ್ರ ಪಾಡಿಗೆ ಅದು ಕೆಲಸ ಮಾಡ್ತಾನೇ ಇದ್ದಾವೆ, ರೈಟ್? ಇದನ್ನೇ ಧರ್ಮ ಅಂತಂದು ಹೇಳ್ತೀವಿ, ನೇಚರ್ ಧರ್ಮ ಅಂತ ಹೇಳಿ. ಅಂದ್ರೆ ಅವುಗಳು ಮಾಡೋ ಕೆಲಸದಲ್ಲಿ ಯಾವುದೇ ರೀತಿಯಾದ ವ್ಯತ್ಯಾಸಗಳನ್ನ ನಾವು ನೋಡೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಬಂದಿರೋ ಸೂರ್ಯ ನಾಳೆ ಬರ್ತಾನೋ ಯಾವಾಗ ಬರ್ತಾನೋ ಅನ್ನೋದು ನಮಗೆ ಡೌಟ್ ಇಲ್ಲ. ಅವನು ಬಂದೇ ಬರ್ತಾನೆ, ದಿನೇ ದಿನೇ ದಿನೇ. ಚಳಿಗಾಲ, ಮಳೆಗಾಲ, ಬೇಸಿಗೆಕಾಲ ಇವೆಲ್ಲ ಬರ್ತಾನೆ ಇರ್ತವೆ. ಭೂಮಿಯಿಂದ ಮಳೆ, ಭೂಮಿಯಿಂದ ಬೆಳೆ ಬರ್ತಾನೆ ಇರ್ತವೆ, ಆಕಾಶದಿಂದ ಮಳೆ ಬೀಳ್ತಾನೆ ಇರುತ್ತೆ, ಗಾಳಿ ಬೀಸ್ತಾನೆ ಇರುತ್ತೆ. ಇವುಗಳಲ್ಲಿ ಯಾವುದೇ ರೀತಿಯಾದ ವ್ಯತ್ಯಾಸಗಳನ್ನ ನಾವು ನೋಡೋಕೆ ಆಗೋದಿಲ್ಲ. ದಾರಿ ತಪ್ಪಿ ಬದುಕೋ ಜೀವಿ ಯಾವುದು ಗೊತ್ತಾ? ಮನುಷ್ಯ. ಹಾಗಾಗಿ ಪ್ರಕೃತಿ ಒಂದು ಶಾಂತ ರೀತಿಯಿಂದ ನಡೀತಾ ಇದೆ ಅಂತಂದ್ರೆ ನಾವು ಕೂಡ ಶಾಂತ ರೀತಿಯಿಂದ ಬದುಕಬೇಕಾಗುತ್ತೆ. ನೋಡಿ, ಪ್ರಕೃತಿಯಲ್ಲಿ ಯಾವ್ದಾದ್ರೂ ನಾವು ವೈಲೆನ್ಸ್ ನೋಡೋಕ್ಕಾಗುತ್ತಾ? ಸೂರ್ಯಚಂದ್ರ ಏನಾದ್ರು ಜಗಳ ಆಡಿರೋದನ್ನ ನಾವು ನೋಡೋಕ್ಕಾಗುತ್ತಾ?
ಭೂಮಿ ಆಕಾಶ ಜಗಳ ಆಡಿರೋದನ್ನ ನಾವು ನೋಡೋಕ್ಕಾಗುತ್ತಾ? ಇಲ್ಲ. ಪ್ರಕೃತಿ ಪ್ರಶಾಂತವಾಗಿದೆ, ಅದು ಪ್ರಶಾಂತವಾಗಿ ನಡೀತಾ ಇದೆ. ಹಾಗೆ ಮನುಷ್ಯನಾದವನು ಕೂಡ ಪ್ರಶಾಂತವಾಗಿ ಬದುಕೋದು ಅವನ ಧರ್ಮವಾಗಿದೆ, ಅದು ಅವನ ಒಂದು ಕರ್ತವ್ಯ. ಅದಕ್ಕೋಸ್ಕರನೇ ನಾನು ಅವಾಗಿಂದ ಹೇಳ್ತಿರೋದು, ನಂಬಿಕೆಗಳು ಸಂಪ್ರದಾಯಗಳು ಯಾವಾಗಲೂ ಸರಿಯಾಗಿರ್ಬೇಕು. ಅವುಗಳು ಸರಿಯಾಗಿಲ್ಲ ಅಂತಂದ್ರೆ ಅವುಗಳನ್ನು ಆಚರಿಸೋ ನಾವು ಕೂಡ ಸರಿ ಇರೋದಿಲ್ಲ, ದಾರಿಯನ್ನ ತಪ್ತೀವಿ, ನೇಚರ್ ವಿರುದ್ಧ ಬದುಕೋಕೆ ಹೋಗ್ತೀವಿ, ಆಗ ಅಧರ್ಮದ ದಾರಿಯಲ್ಲಿ ಹೋಗ್ತಾ ಇರ್ತೀವಿ. ಹಾಗಾಗಿ ಇದು ಯಾವುದು ಆಗ್ಬಾರ್ದು ಅಂತಂದ್ರೆ ಇಲ್ಲಿ ಯಾರು ದೊಡ್ಡವರಲ್ಲ, ಪ್ರತಿಯೊಬ್ಬರಿಗೂ ದೇವರು ಬುದ್ಧಿ ಕೊಟ್ಟಿದ್ದಾನೆ. ಹಾಗಾಗಿ ನಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗಿಸಿ ಸತ್ಯವನ್ನು ತಿಳ್ಕೋಬೇಕು, ನಾವು ಪ್ರಶ್ನೆಗಳನ್ನ ಮಾಡಬೇಕು. ನೋಡಿ, ಇವತ್ತು ನಾವು ಪ್ರಶ್ನೆಗಳನ್ನ ಮಾಡಿದ್ವಿ ಅಂದ್ರೆ ಏನ್ ಹೇಳ್ತಾರೆ ಅಂದ್ರೆ ಅದಕ್ಕೊಂದು ಹೇಳ್ತಾರೆ, ದೇವರು ಧರ್ಮದ ಬಗ್ಗೆ ಪ್ರಶ್ನೆನೇ ಮಾಡೋ ಹಾಗಿಲ್ಲ. ಇವಾಗ ಮಾಡಿದ್ವಿ ಅಂದ್ರೆ ಇವನು ನಮ್ಮವನಲ್ಲ, ಇವನು ಧರ್ಮ ವಿರೋಧಿ, ಈ ತರ ಹೇಳೋಕೆ ಶುರು ಮಾಡ್ತಾರೆ. ನೋಡಿ, ಬೇರೆದ್ರ ಬಗ್ಗೆ ಪ್ರಶ್ನೆ ಎಲ್ಲ ಕೇಳಿದ್ರೆ, ನಾವೇನಾದ್ರು ಕಲಿಯೋಕೆ ಹೋದ್ರೆ ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಅದಕ್ಕೆ ಎಲ್ಲರೂ ಬೆಂತರ್ತಾರೆ. ಆದ್ರೆ ದೇವರು ಧರ್ಮ ಇದ್ರ ಬಗ್ಗೆ ಏನಾದ್ರು ಪ್ರಶ್ನೆ ಕೇಳಕ್ ಹೋದ್ರೆ, ಸ್ವಲ್ಪ ನಾವು ಜ್ಞಾನನ ಬೆಳೆಸ್ಕೊಳ್ಳಕ್ ಹೋದ್ರೆ ಅದಕ್ಕೆ ಬೇರೆ ಏನೋ ಹೆಸರಿಟ್ಟು ಕರೀತಾರೆ. ಯಾಕೆ ಹೀಗೆ? ಆಕ್ಚುಲಿ ಒಬ್ಬ ವ್ಯಕ್ತಿ ದೇವರು ಧರ್ಮದ ಬಗ್ಗೆ ತಿಳ್ಕೊಂತಾ ಇದ್ದಾನೆ, ಪ್ರಶ್ನೆ ಮಾಡ್ತಾ ಇದ್ದಾನೆ ಅಂತಂದ್ರೆ ಅವನಿಗೆ ಜಾಸ್ತಿ ಬೆಂಬಲ ಕೊಡಬೇಕು, ಹೊಗಳ್ಬೇಕು ಜನ. ಆದ್ರೆ ಇವಾಗ ಅದು ಆಗ್ತಾ ಇಲ್ಲ. ಕೆಲವೊಬ್ರು ಯಾಕೆ ಹಿಂಗ್ ಆಡ್ತಾ ಇದ್ದಾರೋ ಅಂತ ನನಗೆ ಇದುವರೆಗೂ ಗೊತ್ತಾಗ್ತಾ ಇಲ್ಲ. ಈಗ ವಿಷಯಕ್ಕೆ ಬರೋಣ. ಪಾಪ ಅಂದ್ರೆ ಯಾವುದು? ನೋಡಿ, ಬಸವಣ್ಣವರ ಒಂದು ವಚನ ಇದೆ, ಒಂದೇ ಒಂದು ವಚನ. ಅದರಲ್ಲಿ ಪಾಪಗಳು ಯಾವುವು ಅಂತ ಕ್ಲಿಯರ್ ಆಗಿ ಹೇಳಲಾಗಿದೆ. ಕೆಲವೊಂದು ಮುಖ್ಯವಾಗಿರೋವು: ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲೂ ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದಿರ ಅಳಿಯಲೂ ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಕೊಲೆ ಮಾಡಬೇಡ, ಮತ್ತೊಬ್ಬರನ್ನ ಕಂಡು ಅಸಹ್ಯ ಪಡಬೇಡ, ತನ್ನನ್ನ ತಾನು ಹೊಗಳ್ಕೋಬೇಡ, ಯಾಕಂದ್ರೆ ಇದು ಅಹಂಕಾರನ ಸೃಷ್ಟಿ ಮಾಡುತ್ತೆ. ತನ್ನ ಬಗ್ಗೆ ಯಾವತ್ತಿಗೂ ಕೊಚ್ಕೊಳ್ಳೋಕೆ ಹೋಗ್ಬೇಡ, ಯಾಕಂದ್ರೆ ಇಲ್ಲಿ ಯಾರು ಹೆಚ್ಚು ಅಲ್ಲ. ನೋಡಿ, ಈ ತರದ ಕೆಲವೊಂದು ಪಾಪಗಳನ್ನು ಬಸವಣ್ಣವರು ಹೇಳಿದ್ದಾರೆ. ಆದ್ರೆ ನಮಗೆ ಒಂದು ಗೊತ್ತಿರಬೇಕು. ನೋಡಿ, ಪಾಪಗಳು ನಮಗೆ ಗೊತ್ತಾಗಬೇಕು, ಪುಣ್ಯಗಳು ನಮಗೆ ಗೊತ್ತಾಗಬೇಕು ಅಂತಂದ್ರೆ ಯಾರೋ ನಮಗೆ ಉಪದೇಶ ಮಾಡಬೇಕು ಅಥವಾ ನಾವು ಯಾವುದೋ ಒಂದು ಪುಸ್ತಕ ಓದ್ಬೇಕು ಅಂತ ಏನೂ ಇಲ್ಲ. ಅದು ಪ್ರತಿಯೊಬ್ಬರ ಮನಸ್ಸಲ್ಲೇ ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೂ ಗೊತ್ತದು ಚೆನ್ನಾಗಿ, ಯಾವುದು ಸರಿ ಯಾವುದು ತಪ್ಪು ಅಂತ. ದೇವರು ಪ್ರತಿಯೊಬ್ಬರ ಒಂದು ಆತ್ಮದಲ್ಲೇ ಇಟ್ಟಿದ್ದಾನೆ ಅದನ್ನೇ. ನೋಡಿ, ಅದಕ್ಕೆ ತಪ್ಪು ಮಾಡೋರು ರಹಸ್ಯವಾಗಿ ತಪ್ಪು ಮಾಡ್ತಾ ಇರ್ತಾರೆ. ಒಬ್ಬ ವ್ಯಕ್ತಿ ಏನಾರು ಒಂದು ಪಾಪ ಮಾಡ್ತಾ ಇದ್ದಾನೆ ಅಂತಂದ್ರೆ ಅವನ ಹಾರ್ಟ್ ಬೀಟು ಜಾಸ್ತಿ ಹೊಡ್ಕೊಳ್ತಾ ಇರುತ್ತೆ, ಮೈ ಮೇಲೆ ಬೆವರು ಬರ್ತಾ ಇರುತ್ತೆ. ಯಾಕೆ ಹೀಗಾಗ್ತಾ ಇರುತ್ತೆ ಅಂದ್ರೆ ಒಳಗಿರೋ ಅಂತರಾತ್ಮ ಅವನನ್ನ ಎಚ್ಚರಿಸ್ತಾ ಇರುತ್ತೆ, ಇದು ಮಾಡಬೇಡ, ಇದು ಪಾಪ ಅಂತ ಹೇಳಿ. ನೋಡಿ, ನಾವು ಮನುಷ್ಯರು, ನಮ್ಮಿಂದ ಕೆಲವೊಂದು ಪಾಪಗಳು ಆಗೇ ಆಗ್ತವೆ, ಇಲ್ಲ ಅಂತ ಏನೂ ಇಲ್ಲ, ಆಗ್ತವೆ. ಪಾಪಗಳು ಆದಾಗ ಅವುಗಳಿಂದ ದೂರ ಇರಬೇಕು. ಹೌದು, ನನ್ನಿಂದ ಈ ಥರ ಪಾಪ ಆಯಿತು, ನಾನು ಅದನ್ನ ಮಾಡಬಾರ್ದು, ಅದರಿಂದ ದೂರ ಇರಬೇಕು. ಅದನ್ನ ಬಿಟ್ಟು ಆ ಒಂದು ಪಾಪದಲ್ಲೇ ಇನ್ನೂ ನಡೀತಾ ಇದ್ರೆ ಮನಸ್ಸು ಕಲ್ಲಾಗ್ಬಿಡುತ್ತೆ. ವ್ಯಕ್ತಿ ಇನ್ನೂ ಹೆಚ್ಚಿನ ಪಾಪಗಳನ್ನ ಮಾಡ್ತಾ ಹೋಗ್ತಾನೆ, ಅದು ಆ ವ್ಯಕ್ತಿಗೆ ತುಂಬಾ ಚಂದ ಕಾಣುತ್ತೆ. ಆಮೇಲೆ ಆ ವ್ಯಕ್ತಿ ಅಧರ್ಮದ ದಾರಿಯಲ್ಲಿ ನಡೀತಾ ಹೋಗ್ತಾನೆ, ಒಂದು ಕ್ರೂರತೆಯನ್ನ ಸೃಷ್ಟಿ ಮಾಡ್ತಾನೆ. ಹಾಗಾಗಿನೇ ವ್ಯಕ್ತಿಗೆ ಒಳ್ಳೇದ್ರ ಬಗ್ಗೆ ಚೆನ್ನಾಗಿ ಪರಿಚಯ ಇರಬೇಕು, ಜ್ಞಾನ ಇರಬೇಕು. ಹಾಗಾಗಿನೇ ನಾನು ಆವಾಗಲೇ ಹೇಳಿದ್ದು, ಒಳ್ಳೆ ವಿಷಯಗಳು ಗೊತ್ತಾಗ್ಬೇಕಾ, ಅವು ನಮಗೆ ಕಣ್ಮರೆ ಆಗಿದಾವೆ, ಅವು ನಮಗೆ ಬೆಳಕಿಗೆ ಬರಬೇಕು ಅಂತನಂದ್ರೆ ನಾವು ಪ್ರಶ್ನೆಗಳನ್ನ ಹಾಕ್ಬೇಕು. ಆವಾಗಲೇ ನಮಗೆ ಅದು ಉತ್ತರ, ಸರಿಯಾದ ಉತ್ತರ ಸಿಗೋದು, ಬೆಳಕು ಬರೋದು ನಮ್ಮ ಮುಂದೆ. ಇಲ್ಲಾಂದ್ರೆ ಯಾರೋ ಒಂದು ನಾಲ್ಕು ಜನ ಏನೋ ನಂಬ್ತಾ ಇದ್ದಾರೆ, ಏನೋ ಮಾಡ್ತಿದ್ದಾರೆ, ನಾವು ಮಾಡೋಣ ಅಂತ ಮಾಡಕ್ ಹೋದ್ರೆ ನಮಗೆ ಸತ್ಯದ ಬೆಳಕು ಕಾಣೋದಿಲ್ಲ. ಪಾಪ ಅನ್ನೋದು ದೇಹಕ್ಕೆ ಸಂಬಂಧಪಟ್ಟಿದ್ದ, ಮನಸ್ಸಿಗೆ ಸಂಬಂಧಪಟ್ಟಿದ್ದ. ನನ್ನ ಪ್ರಕಾರ ಪಾಪ ಅನ್ನೋದು ಮನಸ್ಸಿಗೆ ಸಂಬಂಧಪಟ್ಟಿದ್ದು. ನೋಡಿ, ಒಬ್ಬ ವ್ಯಕ್ತಿ ತಾನು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಿ ಡಿಸೈಡ್ ಮಾಡಿದ್ಮೇಲೆ ಅವನು ಆ ಒಂದು ಕರ್ಮನ ಮಾಡೋಕೆ ಮುಂದಾಗ್ತಾನೆ ದೇಹದ ಮುಖಾಂತರ. ಹಾಗಾಗಿನೇ ಮೊದಲು ಮೂಲ ಪಾಪ ಅಂಟ್ಕೊಳ್ಳೋದು ಎಲ್ಲಿಗೆ ಅಂದ್ರೆ ಮನಸ್ಸಿಗೆ. ಇನ್ನು ನಿಮ್ಗೆ ಸ್ಪಷ್ಟವಾಗಿ ಹೇಳ್ಬೇಕು ಅಂತನಂದ್ರೆ, ನೋಡಿ, ಒಂದು ಡೆಡ್ ಬಾಡಿ ಬಿದ್ದಿರುತ್ತೆ ಅಂತ ಅನ್ಕೊಳ್ಳಿ. ಆ ಡೆಡ್ ಬಾಡಿ ಹತ್ರ ನಾವು ಹೋಗಿ ಎದ್ದೇಳು, ಕಣ್ಬಿಡು, ಕೈ ಎತ್ತು, ಕಾಲೆತ್ತು, ಎದ್ದು ನಡಿ, ಓಡು ಅಂತನಂದ್ರೆ ಅದು ನಮ್ಮ ಮಾತು ಕೇಳುತ್ತಾ? ಆ ಒಂದು ದೇಹ ಏನಾದ್ರು ಕೆಲಸ ಮಾಡುತ್ತಾ? ಖಂಡಿತ ಇಲ್ಲ. ಯಾಕಂದ್ರೆ ಆ ಒಂದು ದೇಹದಲ್ಲಿ ಚೈತನ್ಯ ಇಲ್ಲ, ಒಂದು ಮನಸ್ಸಿಲ್ಲ, ಒಂದು ಆತ್ಮ ಇಲ್ಲ, ಏನೂ ಇಲ್ಲ. ಹಾಗಾಗಿನೇ ಮನಸ್ಸಿನ ಮುಖಾಂತರ ವ್ಯಕ್ತಿ ಪಾಪ ಮಾಡೋದ್ರಿಂದ ಆ ಪಾಪ ನೇರವಾಗಿ ಮನಸ್ಸಿಗೆ ಅಂಟಿಕೊಳ್ಳುತ್ತೆ. ನೋಡಿ, ದೇಹಕ್ಕೆ ಏನಾದ್ರು ಕೊಳೆ ಇದ್ರೆ ನಾವು ಅದನ್ನ ತೊಳ್ಕೊಂಡ್ ಬಿಡ್ಬೋದು, ಏನೋ ಸೋಪೋ ಶಾಂಪೂನೋ ಹಚ್ಚಿ. ಆದ್ರೆ ಮನಸ್ಸಿನ ಒಳಗಡೆ ಅಂಟಿರೋ ಪಾಪನ ನಾವು ಹೇಗೆ ಕಳ್ಕೊಳ್ಳೋಕ್ಕಾಗುತ್ತೆ? ಇದೊಂದು ದೊಡ್ಡ ಪ್ರಶ್ನೆ ಇದು. ನೋಡಿ, ಇದ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಾನು ನಿಮಗೊಂದು ಸಣ್ಣದೊಂದು ಪ್ರಶ್ನೆ ಕೇಳ್ತೀನಿ. ಒಬ್ಬ ವ್ಯಕ್ತಿ ಆಫೀಸ್ಗೆ ಹೋಗ್ತಿರ್ತಾನೆ, ದಿನಾ ಹೋಗ್ತಿರ್ತಾನೆ. ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಆಫೀಸ್ ರೂಲ್ಸ್ನ ಬ್ರೇಕ್ ಮಾಡ್ತಾನೆ. ಅಂದ್ರೆ ಸರಿಯಾದ ಸಮಯಕ್ಕೆ ಅವನು ಆಫೀಸ್ಗೆ ಹೋಗೋದಿಲ್ಲ, ಇವನಿಂದ ತಪ್ಪಾಗುತ್ತೆ. ಅವಾಗ ಈ ವ್ಯಕ್ತಿ ಆಫೀಸಲ್ಲಿರೋ ಬಾಸ್ ಹತ್ರ ಹೋಗಿ ಕ್ಷಮೆ ಕೇಳ್ಬೇಕಾ ಅಥವಾ ಆಫೀಸಲ್ಲಿ ನೇತಾಕಿರೋ ಗಡಿಯಾರದ ಹತ್ರ ಹೋಗಿ ಕ್ಷಮೆ ಕೇಳ್ಬೇಕಾ? ಯಾವ್ದು ಸರಿ? ಈ ವ್ಯಕ್ತಿ ಏನಾದ್ರೂ ಆಫೀಸಲ್ಲಿ ನೇತಾಕಿರೋ ಗಡಿಯಾರಕ್ಕೆ ಹೋಗಿ, ನಾನು ಇಷ್ಟು ದಿವಸ ಲೇಟಾಗಿ ಬರ್ತಾ ಇದ್ದೆ, ಇನ್ಮೇಲೆ ಕರೆಕ್ಟಾಗೇ ಬರ್ತೀನಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತ ಗಡಿಯಾರ ಕೇಳಿದ್ರೆ ಆ ವ್ಯಕ್ತಿಗೆ ಬುದ್ಧಿ ಸರಿ ಇಲ್ಲ ಅಂತ ನಾವು ಹೇಳ್ತೀವಿ. ಹಾಗಾದ್ರೆ ಸರಿಯಾದ ವಿಚಾರ ಯಾವುದು?
ಆ ವ್ಯಕ್ತಿ ಆಫೀಸ್ ಬಾಸ್ ಹತ್ರ ಹೋಗಿ ಕ್ಷಮೆ ಕೇಳಬೇಕು. ಯಾಕಂದ್ರೆ ರೂಲ್ಸನ್ನ, ನಿಯಮಗಳನ್ನ ಸೃಷ್ಟಿ ಮಾಡಿದ್ ಯಾರು? ಬಾಸ್ ಅಲ್ವಾ? ಹಾಗಾಗಿ ಈಗ ನಾವು ಸ್ವಲ್ಪ ಯೋಚನೆ ಮಾಡೋಣ. ನಮ್ಮಿಂದ ಪಾಪಗಳು ಆಗಿದ್ದಾವೆ, ಆ ಒಂದು ಪಾಪಗಳನ್ನ ನಾವು ಹೇಗೆ ಕಳ್ಕೋಬೇಕು, ಯಾರ ಹತ್ರ ಹೇಳ್ಕೋಬೇಕು? ನಮ್ಮನ್ನು ಯಾರು ಸೃಷ್ಟಿ ಮಾಡಿದಾರಲ್ವಾ, ನಮಗೆ ಯಾರು ರೂಪ ಕೊಟ್ಟಿದ್ದಾರಲ್ವಾ, ಅವರೇ ಆ ಒಂದು ಶಕ್ತಿ. ಆ ಒಂದು ಶಕ್ತಿಯನ್ನೇ ನಾವು ದೇವರು ಅಂತ ಹೇಳ್ತೀವಿ. ನಮಗೆ ಚಂದವಾದ ರೂಪ ಕೊಟ್ಟು, ಮತ್ತೆ ರೂಪನ ದೇವ್ರು ಮಾತ್ರ ಕೊಡೋಕ್ ಸಾಧ್ಯ. ಅದನ್ನ ನಮ್ಮ ಇಷ್ಟ ಬಂದಂಗೆ ನಾವು ತಗೊಳಕ್ಕಾಗಲ್ಲ. ಅಕಸ್ಮಾತಾಗಿ ನಮ್ಮ ರೂಪನ ನಾವೇ ಮಾಡ್ಕೊಳ್ಳೋದಾಗಿದ್ರೆ, ತಾಯಿ ಹೊಟ್ಟೆಯಲ್ಲಿದ್ದಾಗ ನಾವು ಕಣ್ಣು ಮೂಗು ನಮಗೆ ಹೆಂಗೆ ಹೆಂಗೆಂಗಿರ್ಬೇಕೋ ಹಂಗಂಗೆ ನಾವೇ ಸರಿ ಮಾಡ್ಕೊಂತಿದ್ವಿ. ಅದು ಹಾಗಲ್ಲ. ಹಾಗಾಗಿನೇ ದೇವರು ನಮಗೊಂದು ರೂಪನ ಕೊಟ್ಟಿದ್ದಾನೆ, ನಮಗೊಂದು ಬುದ್ಧಿಶಕ್ತಿಯನ್ನ ಕೊಟ್ಟಿದ್ದಾನೆ, ನಮಗೊಂದು ಪ್ರೀತಿಸೋ ಹೃದಯವನ್ನ ಕೊಟ್ಟಿದ್ದಾನೆ, ಈ ದೇಹವನ್ನ ಕೊಟ್ಟಿದ್ದಾನೆ, ಈ ಒಂದು ಜೀವನವನ್ನ ಕೊಟ್ಟಿದ್ದಾನೆ, ಈ ಒಂದು ಪ್ರಕೃತಿಯನ್ನ ಕೊಟ್ಟಿದ್ದಾನೆ, ಮತ್ತೆ ಭೂಮಿಯಿಂದ ಬೆಳೆ ಕೊಟ್ಟಿದ್ದಾನೆ, ನಮಗೆ ಕುಡಿಲಿಕ್ಕೆ ಆಕಾಶದಿಂದ ನೀರನ್ನ ಸುರಿಸ್ತಾ ಇದ್ದಾನೆ, ಉಸಿರಾಡ್ಲಿಕ್ಕೆ ಗಾಳಿಯನ್ನ ಕೊಟ್ಟಿದ್ದಾನೆ, ಮತ್ತೆ ಕತ್ತಲು ದೂರ ಆಗ್ಬೇಕು ಅಂತ ಹೇಳಿ ಎರಡು ದೊಡ್ಡದಾದ ದೀಪಗಳನ್ನ ಇಟ್ಟಿದ್ದಾನೆ, ಸೂರ್ಯ ಮತ್ತೆ ಚಂದ್ರ. ಇವುಗಳನ್ನೆಲ್ಲ ಯಾರು ಕೊಟ್ಟಿದ್ದಾರೆ? ಇವುಗಳನ್ನೆಲ್ಲ ಯಾರು ಸೃಷ್ಟಿ ಮಾಡಿದ್ದಾರೆ? ದೇವರು, ಭಗವಂತ. ಹಾಗಾದ್ರೆ ನಾವು ಮಾಡಿರೋ ಪಾಪಗಳಿಗೆ ನಾವು ಯಾರ ಹತ್ರ ಕ್ಷಮೆ ಕೇಳಬೇಕು? ಭಗವಂತನ ಹತ್ರ. ಯಾಕಂದ್ರೆ ಅವನೇ ನಮ್ಮ ಯಜಮಾನ. ಈಗ ಸ್ವಲ್ಪ ಯೋಚನೆ ಮಾಡಿ, ನೀರಲ್ಲಿ ಮುಳುಗಿದ್ರೆ ಪಾಪಗಳು ಹೋಗ್ತಾವ? ಮರನ ಸುತ್ತಿದ್ರೆ ಪಾಪಗಳು ಹೋಗ್ತಾವ? ಖಂಡಿತ ಇಲ್ಲ. ಈ ನೀರು, ಮರ, ಈ ಸೃಷ್ಟಿಯಲ್ಲಿ ಯಾವೆಲ್ಲ ವಸ್ತುಗಳಿದಾವೋ ಅವೆಲ್ಲ ಭಗವಂತ ಸೃಷ್ಟಿ ಮಾಡಿರೋದು. ನಮ್ಮನ್ನು ಹೇಗೆ ಸೃಷ್ಟಿ ಮಾಡಿದನೋ ಹಾಗೆ ಅವುಗಳನ್ನು ಸೃಷ್ಟಿ ಮಾಡಿದ್ದಾನೆ. ನಾವು ಅವುಗಳ ಹತ್ರ ಹೋಗಿ ಕೈ ಮುಗಿಯೋದ್ರಲ್ಲಿ ಮತ್ತೆ ಅವುಗಳ ಹತ್ರ ಹೋಗಿ ಪಾಪಗಳನ್ನ ಕ್ಷಮಿಸು ಅಂತ ಕೇಳೋದ್ರಲ್ಲಿ ಏನ ಏನಾರು ಅರ್ಥ ಇದೆಯಾ? ನಮ್ಮ ಪಾಪಗಳು ನಿಜವಾಗ್ಲೂ ಹೋಗ್ಬೇಕು ಅಂತಂದ್ರೆ ಅದು ನಮ್ಮನ್ನು ಸೃಷ್ಟಿ ಮಾಡಿರೋ ಭಗವಂತ ಅವುಗಳನ್ನ ಅಳಿಸ್ಬೇಕು. ಅದು ಅವನಿಂದ ಮಾತ್ರ ಸಾಧ್ಯ. ಯಾಕಂದ್ರೆ ನಮ್ಮನ್ನ ಸೃಷ್ಟಿ ಮಾಡಿರೋದು ಅವನೇ ಅಲ್ವಾ? ಓಕೆ ಸ್ನೇಹಿತರೆ, ಇದುವರೆಗೂ ವಿಡಿಯೋನ ನೋಡಿದ್ದೀರಾ, ಇವಾಗ ನಿಮಗೊಂದು ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಂಡಿದ್ದೀನಿ, ನೀರಲ್ಲಿ ಮುಳುಗಿದ್ರೆ ಪಾಪ ಹೋಗುತ್ತಾ ಅಥವಾ ಇಲ್ವಾ ಅಂತ ಹೇಳಿ. ಈ ಒಂದು ವಿಡಿಯೋ ನೋಡಿದ ಮೇಲೆ ನಿಮಗೆ ಏನು ಅನಿಸ್ತು ಅಂತ ನಮಗೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಶುಭ ದಿನ.